ಹಾ ಜಗದೀಶ, ಹೇಗಿದೆಯಪ್ಪ?
ಹಾ ಅಣ್ಣ, ಆರಾಮಿದ್ದೀನಣ್ಣ, ನೀನು ಆರಾಮಿದ್ದೀಯ ಅಣ್ಣ?
ಹಾ, ನಾನು ಆರಾಮಿದ್ದೀನಿ.
ಅಪ್ಪ ಹೇಗಿದ್ದಾರೆ?
ಮತ್ತೇನಪ್ಪ, ಸ್ಟಡಿ ಎಲ್ಲ ಹೇಗೆ ನಡೀತಾ ಇದೆ?
ಅಣ್ಣ, ತುಂಬಾ ಚೆನ್ನಾಗಿ ನಡೀತಾ ಇದೆ ಅಣ್ಣ.
ಹೌದಾ? ಇನ್ನೊಂದು ನಿನಗೆ ಖುಷಿ ವಿಚಾರ ಕಣೋ.
ಹಾ, ಏನಣ್ಣ?
ಏನಿಲ್ಲ ಕಣಪ್ಪ, ಮುಂದಿನ ತಿಂಗಳೇ ನನ್ನ ಮದುವೆ ನಿಶ್ಚಯ ಆಗಿದೆ.
ಏನಣ್ಣ, ಆ ವಿಷಯ ಎಲ್ಲ ಫೋನ್ ಮಾಡಿ ಹೇಳ್ತಾ ಇದೆಯಲ್ಲ?
ಇಲ್ಲ ಕಣೋ, ಆದಷ್ಟು ಬೇಗನೆ ಸ್ವಲ್ಪ ಆತುರ ಆತುರವಾಗಿ ನಿಶ್ಚಯ ಆಗ್ಬಿಡ್ತು. ನೀನು ಬೇಗ ಬಂದ್ಬಿಡಪ್ಪ.
ಸರಿ ಅಣ್ಣ.
ಮತ್ತೆ ನೀನು ಸ್ಟಡಿ ಗಿಡಿ ಅಂತೇಳಿ ಅಲ್ಲೇ ಕೂತ್ಕೋಬೇಡ, 15 ದಿವಸ ಮುಂಚಿತವಾಗಿ ಬಂದ್ಬಿಡ್ಬೇಕು.
ಆಯ್ತಣ್ಣ, ಹಾಗೆ ಆಗಲಿ.
ಆಯ್ತಪ್ಪ, ಆಯ್ತು, ಓಕೆ.
ಹಲೋ, ಯಾರಿಗೋ ಕರೆದು ಫೋನ್ ಮಾಡ್ತಾ ಇದ್ದೀರಲ್ಲ, ಯಾರಿಗೂ ಅಂತ ಕೇಳ್ಬೋದಾ?
ಪ್ರಿಯತಮೆಯೊಂದಿಗೆ ಕದ್ದು ಮಾತನಾಡಲು ನನ್ನ ಪ್ರಿಯತಮೆಯನ್ನು ಪರಸ್ಥಳದ ಗೊಂಬೆವಲ್ಲ. ಪ್ರಿಯತಮನ ಪಾದದಲ್ಲಿ ಸರಾಗವಾಗಿ ರಂಜಿಸುವ ಈ ನನ್ನ ಗುಲಾಬಿ ನನ್ನ ಸೂತ್ರದ ಗೊಂಬೆಯಾಗಿರುವಾಗ ಯಾರೊಂದಿಗೆ ಮಾತನಾಡಲಿ?
ಈ ಗುಲಾಬಿಯನ್ನು ಮರೆತು ಮಲ್ಲಿಗೆಯನ್ನು ಆಶ್ರಯಿಸಿದ್ರೆ ಆಗ ಈ ಭೃಂಗದ ಅಂತರಂಗ ಏನ್ ಮಾಡೋದಕ್ಕೆ ಸಾಧ್ಯ ಹೇಳಿ ನೋಡೋಣ.
ಅಂತರಂಗ ಹರಿಯದೆ ಕೇವಲ ದೇಹ ಸುಖಕ್ಕಾಗಿ ಸಂಗಾತಿಯನ್ನು ಕಟ್ಟಿಕೊಂಡೆಯಾದರೆ ಅದು ಭೃಂಗವೇ ಸರಿ.
ಅಕ್ಕ, ಒಂದು ಮಾತಾಡಿದ್ರೆ 10 ಮಾತಾಡ್ತೀರಿ. ಹೋಗ್ಲಿ, ಯಾಕೆ ಫೋನ್ ಮಾಡ್ತಾ ಇದ್ರಿ?
ಏಕೆ, ನನ್ನ ಮೇಲೆ ವಿಶ್ವಾಸವಿಲ್ಲವೇ?
ವಿಶ್ವಾಸ ಇಲ್ಲ ಅಂತ ಹೇಳ್ತಾ ಇಲ್ಲ. ನಾಳೆ ನಿಮ್ಮ ಧರ್ಮ ಪತ್ನಿಯೊಬ್ಬಳು ನನಗೆ ಕೇಳೋದಕ್ಕೆ ಅಷ್ಟು ಅಧಿಕಾರ ಇಲ್ವೇನೋ?
ನಾನು ತಪ್ಪು ದಾರಿ ತುಳಿಯುತ್ತಿದ್ದರಲ್ಲವೇ ನನ್ನ ಮೇಲೆ ಅವಿಶ್ವಾಸ. ವಿಶ್ವಾಸದಿಂದ ಹೃದಯ ಮಂದಿರದಲ್ಲಿ ನಿನ್ನ ಮುದ್ದು ಮೂರ್ತಿಯನ್ನು ಸ್ಥಾಪನೆ ಮಾಡಿದಾಗಿದೆ. ನಿನ್ನ ಮುಂದೆ ಯಾವ ವಿಚಾರವನ್ನು ಮುಚ್ಚಿ ಇಡಲಿ? ನೋಡು, ಈಗ ನಾನು ಫೋನಿನಲ್ಲಿ ಮಾತನಾಡುತ್ತಿದ್ದು ನನ್ನ ಅಣ್ಣ ರುದ್ರೇಶನೊಂದಿಗೆ. ಏಕೆಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಅವನ ಮದುವೆ ಗೊತ್ತಾಗಿದೆಯಂತೆ.
ಓಹೋ,
ಅದಕ್ಕಾಗಿ ಮದುವೆ ಕಾರ್ಯಗಳಿಗೆ ಬರಲಿಕ್ಕೆ ಫೋನ್ ಮಾಡಿದ್ದ.
ಹೌದಾ? ಹಾಗಾದ್ರೆ
ಅನುಮಾನವಿದ್ರೆ ನೋಡ್ತೀಯ?
ಅಯ್ಯೋ, ಅನುಮಾನ ಏನಿಲ್ಲ, ಹಾಗೆ ಕೇಳಿದೆ. ಹೋಗ್ಲಿ, ಊರಿಗೆ ಯಾವಾಗ ಹೋಗ್ತೀರಾ?
ಇನ್ನು 2-3 ದಿವಸದಲ್ಲಿ ಹೊರಟು ಬಿಡುತ್ತೇನೆ.
2-3 ದಿನ ಬರೋದಕ್ಕೆ?
ಮದುವೆ ಮುಗಿದ ಮಾರನೇ ದಿವಸ ಬಂದು ಬಿಡುತ್ತೀನಿ ಮಾರಾಯ್ತಿ. ಏಕೆಂದ್ರೆ